ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ, ನಾನು ಆರಾಮದೇನಿ ನೋಡಿರಿ. ಇವು ಗೆಜ್ಜೆ ವಸ್ತ್ರ ಮತ್ತು ಹೂ ಬತ್ತಿನ ಎಲ್ಲ ರಾತ್ರಿ ರೆಡಿ ಮಾಡಿ ಇಟ್ಕೊಂಡೇನಿ ನೋಡಿರಿ. ಬೆಳಗ್ಗೆ ಅಂದ್ರೆ ಲಘು ಹೋಗ್ಬೇಕಲ್ರಿ ಪೂಜೆ ಮಾಡೋಕೆ, ಅದಕ್ಕೆ ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇವನ್ನ ಒಂದು 4-5 ದಿವಸ ಆಗುವಷ್ಟು ರೆಡಿ ಮಾಡೇನಿ ಈಗ. ಮತ್ತು ಅದು ಅಂದ್ರೆ ಮತ್ತೆ ಮಾಡ್ಕೊಂಡ್ರಾತು ಅಂಥೇಳಿ. ಈಗ ನೋಡಿರಿ ಎಲ್ಲ ಕೆಲಸ ಆಗೈತಿ. ಈಗ ನಾನು ಉಡಿ ರೆಡಿ ಮಾಡ್ಕೊಳಕತ್ತೀನಿ ಪೂಜೆಗೆ ಹೋಗಕ್ಕೆ. ಇವು ಹೂ ತೊಗೊಂಡು ಬಂದಿದ್ರು ರೀ ನಮ್ಮ ಮನೆಯವರು, ಶಾವಂತಿಗೆ ಹೂವು, ಅವನ್ನ ಇಟ್ಕೊಳಕತ್ತೀನಿ. ಮತ್ತು ಇವು ಹೂ ಬತ್ತಿನ ತುಪ್ಪದೊಳಗೆ ನೆನೆಸಿ ಇಟ್ಟಿದ್ದೆ ನಿನ್ನೆ. ಈಗ ಅವನ್ನ ಮತ್ತು ಉಡಿ ಸಾಮಾನು, ಗೆಜ್ಜೆ ವಸ್ತ್ರ, ಕುಂಕುಮ, ಅರಿಶಿನ ಎಲ್ಲ ತೊಗೊಂಡು ಪೂಜೆಗೆ ಹೋಕ್ಕೇನಿ. ಇವತ್ತು ನೋಡಿರಿ ಹಸಿರು ಕಲರ್ ಸೀರೆ, ಎರಡನೇ ದಿವಸ ಇವತ್ತು ಹಸಿರು ಕಲರ್ ಸೀರೆ ಉಟ್ಕೊಂಡು ಹೋಗಿದ್ವಿ ಪೂಜೆಗೆ. ಬನ್ನಿ ಗಿಡದ ಪೂಜೆ ಅದೆಲ್ಲ ಮಾಡಿ ಸ್ವಲ್ಪ ಬೆಳಗಾಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರನ ಉಡ್ಚಮ್ಮನ ದೇವಸ್ಥಾನ ಐತ್ರಿ. ಉಡ್ಚಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಅದೆಲ್ಲ ಮಾಡಿ ನಮಸ್ಕಾರ ಮಾಡ್ಕೊಂಡು ನಾವು ಮನೆಗೆ ಬಂದ್ವಿ. ಬಂದಿಂದ ನಾಷ್ಟಾಕ ನಾನು ತಾಲಿಪಟ್ಟಿ ಮಾಡಾತೇನೆ ನೋಡಿರಿ. ತಾಲಿಪಟ್ಟಿಗೆ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮೂರು ತೊಗೊಂಡೇನಿ ರೀ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೇನೆ ರೀ. ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಒಂದೊಂದು ಚಮಚ ಹಾಕಾಕತ್ತೇನೆ ರೀ. ಈ ಕಡೆ ನಾನು ಎಲ್ಲ ತರಕಾರಿನೂ ಹೆಚ್ಚಿ ಮತ್ತು ತುರಿದು ಇಟ್ಕೊಂಡೇನಿ. ಒಂದು ಹೀರೆಕಾಯಿ, ಒಂದು ಸೌತೆಕಾಯಿ ಮತ್ತು ಒಂದು 2-3 ಗಜ್ರಿನ ತುರಿದಿಟ್ಕೊಂಡಿದ್ದೆ ರೀ. ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ, ಒಂದು ಟಮಾಟೆ ಹಣ್ಣು ತೊಗೊಂಡಿದ್ದೇನೆ ರೀ. ಸ್ವಲ್ಪ ನುಗ್ಗೆ ಸೊಪ್ಪನ್ನು ತೊಗೊಂಡೇನಿ. ಇದು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ ನುಗ್ಗೆ ಸೊಪ್ಪು. ಈಗ ಎಲ್ಲನೂ ಇದ್ರೊಳಗೆ ಹಾಕಿ ನಾನು ಹಿಟ್ಟು ಕಲಸ್ಕೊತೇನೆ ರೀ. ಈಗ ನೋಡಿರಿ ಈ ಥರ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಹಾಕಿಂದ. ಮತ್ತು ಕೈಲೇನ ಮಾಡ್ಬೇಕು ರೀ, ಚಮಚದಲ್ಲೇ ಮಾಡೋಕೆ ಬರೋಂಗಿಲ್ಲ. ಕೈಲೇನ ಮಾಡಿದ್ರೆ ಇದೆಲ್ಲ ತರಕಾರಿ ಮತ್ತು ಮಸಾಲೆ ಅದೆಲ್ಲ ಹೊಂದ್ಕೊತೈತಿ. ಇದಕ್ಕೆ ನಾನು ಹಸಿ ಖಾರನ ರುಬ್ಬಿ ಇಟ್ಟಿದ್ದೆ ರೀ. ಹಸಿ ಖಾರನ ಹಾಕಾಕತ್ತೀನಿ ನಾನೀಗ. ಇದಕ್ಕೆ ಸ್ವಲ್ಪ ಹಸಿ ಖಾರ ಮತ್ತು ಸ್ವಲ್ಪ ಜಾಸ್ತಿನೇ ಬೇಕು, ಅಂದ್ರೆ ಇವು ತಾಲಿಪಟ್ಟಿ ರುಚಿ ಆಕಾವ್ರಿ. ಈಗ ಎಲ್ಲನೂ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ನಾದಿಟ್ಕೋತೇನೆ ರೀ.
ಇದಕ್ಕೆ ನೀರು ಸ್ವಲ್ಪ ಕಾಯಿಸಿಟ್ಕೋಬೇಕ್ರಿ. ತಣ್ಣೀರು ಹಾಕ್ಬಾರ್ದು, ಒಂದು ಸ್ವಲ್ಪ ಬಿಸಿನೀರು ಆದ್ರೆ ಇದು ಸ್ವಲ್ಪ ಜಿಗುಟು ಬರ್ತೈತಿ. ಯಾಕಂದ್ರೆ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಇರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಬಿಸಿನೀರು ಬೇಕು. ನಾನು ಬಿಸಿನೀರು ಕಾಯಿಸಿ ಇಟ್ಟಿದ್ದೆ. ಈಗ ಅವನ್ನ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನಾನು ಹಿಟ್ಟು ನಾದಿಟ್ಕೊಂಡೆ ನೋಡಿರಿ. ಇದು ಸ್ವಲ್ಪ ನೆನಿಲ್ರಿ, ನೆನೆದಿಂದ ಇದನ್ನು ತಾಲಿಪಟ್ಟಿ ಮಾಡೋಣ. ಇದ್ರ ಜೊತೆ ಏನು ಚಟ್ನಿ ಅದು ಬೇಕಾಗಿಲ್ಲ ರೀ, ಇದ್ರೊಳಗೆ ಎಲ್ಲ ಇರ್ತೈತಿ, ಹಂಗನೂ ತಿನ್ಬೋದು, ಇಲ್ಲತ್ತಂದ್ರೆ ಖಾರ ಮೊಸರು ಹಾಕ್ಕೊಂಡು ತಿನ್ಬೋದು. ಈಗ ನೋಡಿರಿ ನಾನು ತಾಲಿಪಟ್ಟಿ ಮಾಡಾಕತ್ತೀನಿ. ನಾನು ಮೊದ್ಲೇಕ ಒಂದು ಬಿಳಿ ಅರ್ಬಿ ಒಳಗೆ ಅದನ್ನು ಪೂರ್ತಿ ತಟ್ತೇನೆ ತಾಲಿಪಟ್ಟಿನ. ಆಮ್ಯಾಗ ಎಣ್ಣೆ ತವಿಗೆಲ್ಲ ಹಚ್ಚಿ ಅದ್ರ ಮ್ಯಾಗನ ಅರ್ಬಿ ದರ್ಸ್ಲೆನ ಹಾಕಿರ್ತೇನೆ ರೀ ಈ ರೀತಿ. ಆಮ್ಯಾಗ ಅರ್ಬಿನ ಹಗರ್ಕ ತಕ್ಕೋಬೇಕು ಇದನ್ನು. ನಂತರ ಇದಕ್ಕೆ ಸುತ್ತಲೂ ಎಣ್ಣೆ ಹಾಕಿ ಒಂದು ತಾಟು ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋದು ನೋಡಿರಿ ತಾಲಿಪಟ್ಟಿನ. ಮಸ್ತ್ ಅಂದ್ರೆ ಮಸ್ತಾಗಿದ್ದು ಇವು ತರಕಾರಿ ತಾಲಿಪಟ್ಟಿ. ನಾವು ಆದಷ್ಟು ತೆಳ್ಳಗನ ಇದನ್ನು ಮಾಡ್ಕೊಂಡ್ವಿ ಅಂದ್ರೆ ಗರಿ ಗರಿಯಾಗಿ ಬರ್ತಾವೆ ನೋಡಿರಿ. ತೆಳ್ಳಗೆ ಮಾಡಿದ್ರೆ ಭಾಳ ರುಚಿ ಅನ್ನಿಸ್ತಾವೆ ಬಾಯಿ ಒಳಗೆ. ದಪ್ಪ ಆದ್ರೆ ಸ್ವಲ್ಪ ಮೆತ್ತಗಾಕ್ಕವು. ಅದಕ್ಕೆ ನಾನು ತೆಳ್ಳಗನ ಮಾಡ್ಕೊಂಡಿದ್ದೆ ತಾಲಿಪಟ್ಟಿ. ನಾನು ಹೆಚ್ಚಾಗಿ ಒಂದೇ ಕಡೆನ ಬೇಯಿಸ್ಕೋತೇನೆ ರೀ, ಎರಡು ಕಡೆ ಬೇಯಿಸಂಗಿಲ್ಲ. ನೋಡಿರಿ ಎಷ್ಟು ಗರಿ ಗರಿಯಾಗಿ ಬರ್ತಾವೋ. ಇನ್ನೂ ಅದನ್ನು ಬೇಯಿಸ್ಕೋಬೇಕು. ಜೋರು ಉರಿ ಒಳಗೆ ಬೇಯಿಸ್ಬಾರ್ದು ನೋಡಿದ್ರಿ, ಯಾಕಂದ್ರೆ ಬೇಯಿಸ್ಬಾರ್ದು, ಯಾಕಂದ್ರೆ ಇವು ಲಗುನ ಹೊತ್ಕೊಂಡ್ಬಿಡ್ತಾವೆ. ಸ್ವಲ್ಪ ಸಣ್ಣ ಉರಿ ಒಳಗೆ ನಾವು ಇದನ್ನು ಬೇಯಿಸಿದ್ರೆ ಗರಿ ಗರಿಯಾಗಿ ಬರ್ತಾವೆ. ಇದ್ರ ಜೊತೆ ನಾವು ತುಪ್ಪ ಅಥವಾ ಹಸಿ ಖಾರ ಮೊಸರು ಹಾಕ್ಕೊಂಡು ತಿಂತಾರೆ. ಈಗ ಇವನ್ನೆಲ್ಲ ನಾನು ತಾಲಿಪಟ್ಟಿ ರೆಡಿ ಮಾಡ್ಕೊತೇನೆ ರೀ. ಯಾರೆಲ್ಲ ನನ್ನ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ತಾಲಿಪಟ್ಟಿ ರೆಡಿ ಆಗ್ಯಾವ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿದ್ವು. ನಾನು ಇದಕ್ಕೆ ನಮ್ಮ ಮನೆಯವ್ರಿಗೆ ತುಪ್ಪ ಅಂದ್ರೆ ಇಷ್ಟ ರೀ, ತುಪ್ಪ ಹಾಕಿಕೊಡ್ತೇನೆ. ಈಗ ನನಗೆ ಹಸಿ ಖಾರ ಮತ್ತು ಮೊಸರು ಅಂದ್ರೆ ಇಷ್ಟ. ನಾನು ಹಸಿ ಖಾರ ಮೊಸರು ಹಾಕ್ಕೊಂಡು ತಿಂತೇನೆ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಾವು ತಾಲಿಪಟ್ಟಿ ಮಾಡಿದ್ವಿ ನೋಡಿರಿ. ಬರ್ರಿ ಎಲ್ಲರೂ ತಾಲಿಪಟ್ಟಿ ತಿನ್ನೋಣ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.